ಮಿತ್ರರೇ ನಮಸ್ಕಾರ. ಇದೇ ವರ್ಷ ಆಲ್ಮೋಸ್ಟ್ ಮೇ ಎಂಡಲ್ಲಿ ರಾಹು ಮತ್ತು ಕೇತುವಿನ 18 ತಿಂಗಳ ನಂತರ ರಾಶಿಯ ಬದಲಾವಣೆ ಆಗ್ತಾ ಇದೆ. ರಾಹು ಕುಂಭಕ್ಕೆ ಹೋಗ್ತಾ ಇದ್ದಾನೆ ಮತ್ತು ಕೇತು ಸಿಂಹಕ್ಕೆ ಹೋಗ್ತಾ ಇದ್ದಾನೆ. ಈ ಒಂದು ಗೋಚಾರದ ಫಲ ಹೇಗೆ ಬೇರೆ ಲಗ್ನದವ್ರಿಗೆ ಅಪ್ಲೈ ಆಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ರಾಹು ಹೋಗ್ತಾ ಇರುವಂತಹ ರಾಶಿಯಾದ ಕುಂಭದ ಒಂದು ಸ್ಪೆಷಾಲಿಟಿ ಏನು ಅಂತ ತಿಳ್ಕೊಳ್ಳೋಣ ಮತ್ತು ಸಿಂಹದ ಒಂದು ಸ್ಪೆಷಾಲಿಟಿ ಏನು ಅಂತ ತಿಳ್ಕೊಳ್ಳೋಣ. ಮಿತ್ರರೇ, ರಾಹು ಕುಂಭಕ್ಕೆ ಹೋಗ್ತಾ ಇರುವಂತದ್ದು ತುಂಬಾ ಒಳ್ಳೆಯದು. ಏನಕ್ಕೆ ಅಂತ ಹೇಳಿದ್ರೆ, ಕೆಲವೊಂದು ಜ್ಯೋತಿಷದ ಟ್ರೆಡಿಷನಲ್ ಏನ್ ಕನ್ಸಿಡರ್ ಮಾಡ್ಕೋತಾರೆ ಅಂತ ಹೇಳಿದ್ರೆ ರಾಹು ಕೇತುಗಳಿಗೆ ರಾಶಿನೇ ಇಲ್ಲ ಅಂತ ಕನ್ಸಿಡರ್ ಮಾಡ್ಕೋತಾರೆ. ಬಟ್ ಕೆಲವೊಂದು ಟ್ರೆಡಿಷನ್ ಅಲ್ಲಿ ರಾಹು ಕುಂಭವನ್ನ ರೂಲ್ ಮಾಡ್ತಾನೆ ಅಥವಾ ಕುಂಭದ ಅಧಿಪತಿ ಅಂತ ಕನ್ಸಿಡರ್ ಮಾಡ್ಕೋತಾರೆ, ಮತ್ತೆ ಕೇತು ವೃಶ್ಚಿಕದ ಅಧಿಪತಿ ಅಂತ ಕನ್ಸಿಡರ್ ಮಾಡ್ಕೋತಾರೆ. ಬಟ್ ಹೇಗೆ ನೋಡಿದ್ರು ರಾಹು ಕುಂಭದಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ Kumbha is the sign of masses, ಅಥವಾ ನ್ಯಾಚುರಲ್ ಝೋಡಿಯಾಕ್ ಅಲ್ಲಿ ನೋಡ್ತು ಅಂತ ಹೇಳಿದ್ರೆ ಲಾಭದ ಅಧಿಪತಿ, ಸೋಷಿಯಲ್ ಸರ್ಕಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಮತ್ತೆ ಫೇಮ್ ಅಥವಾ ಔಟ್ ಗೋಯಿಂಗ್ ನೇಚರ್ ಯಾರ್ದಿರ್ತದೋ ಅವರನ್ನ ರೆಪ್ರೆಸೆಂಟ್ ಮಾಡುವಂತವನು ರಾಹು ಆಗಿರ್ತಾನೆ. ಸೊ ಆದ್ರಿಂದ ರಾಹುವಿಗೆ ರಾಹುವಿನ ಮನೆಯಲ್ಲೇ ಟ್ರಾನ್ಸಿಷನ್ ತುಂಬಾ ಒಳ್ಳೇದಾಗುತ್ತೆ. ಇನ್ನ ಕೇತುವಿನ ಟ್ರಾನ್ಸಿಷನ್ ಎಲ್ಲಿದೆ ಅಂತ ನೋಡಿದ್ರೆ ಸಿಂಹ. ಸಿಂಹ ಯಾವುದು? ಸೂರ್ಯನ ಮನೆ. ಸಿಂಹ ಏನ್ ರೆಪ್ರೆಸೆಂಟ್ ಮಾಡುತ್ತೆ? ಪವರ್, ಪ್ರೆಸ್ಟೀಜು ಅಥವಾ ಅಧಿಕಾರದಲ್ಲಿ ಇರುವಂತವ್ರು, ಮಕ್ಕಳನ್ನ ರೆಪ್ರೆಸೆಂಟ್ ಮಾಡುತ್ತೆ, ಎಜುಕೇಶನ್ ಇಂಥವದನ್ನೆಲ್ಲದನ್ನು ರೆಪ್ರೆಸೆಂಟ್ ಮಾಡ್ತದೆ ಮಿತ್ರರೇ. ಆದ್ರೆ ಕೇತುವಿನ ಟ್ರಾನ್ಸಿಷನ್ ಸಿಂಹದಲ್ಲಿ ಅಷ್ಟು ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ಕೇತು ಏನಕ್ಕೆ ಕಾರಕ ಅಂತ ಹೇಳಿದ್ರೆ ಮೋಕ್ಷಕ್ಕೆ ಕಾರಕ ಮತ್ತು ಸೆಲ್ಫ್ ಲೆಸ್ಗೆ ಕಾರಕ. ಆದ್ರೆ ಸಿಂಹ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ? ನಾನು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ, ಈಗೋ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆದ್ರಿಂದ ಕಾಂಟ್ರಡಿಕ್ಷನ್ ಅನ್ನುವಂಥದ್ದು ಇದ್ದೇ ಇರ್ತದೆ ಮಿತ್ರರೇ. ಇನ್ನು ನಾವು ಮೇಷ ಲಗ್ನದವ್ರಿಗೆ ನೋಡೋದಾಯ್ತು ಅಂತ ಹೇಳಿದ್ರೆ ಮೇಷ ಲಗ್ನಕ್ಕೆ 11ನೇ ಮನೆಯಲ್ಲಿ ರಾಹುವಿನ ಟ್ರಾನ್ಸಿಷನ್ ನಡೀತಾ ಇರ್ತದೆ. ಇದು ತುಂಬಾ ಒಳ್ಳೇದು. ಎಸ್ಪೆಷಲಿ ಯಾರಿಗೆ ಅಂತ ಹೇಳಿದ್ರೆ ಯಾರು ಈ ಒಂದು ಫೇಮು ಮೀಡಿಯಾ ಇಂಡಸ್ಟ್ರಿಯಲ್ಲಿ ಇರ್ತಾರೆ ಅವರಿಗೆ ಅರ್ನ್ ಮಾಡೋದಕ್ಕೆ ಒಳ್ಳೆ ಒಂದು ಇದನ್ನು ಕೊಡ್ತಾನೆ ರಾಹು, ಎಬಿಲಿಟಿಯನ್ನ ಕೊಡ್ತಾನೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಆಸೆಗಳನ್ನು ರಾಹು ಪೂರೈಸ್ತಾನೆ. ಯಾಕೆ ಅಂತ ಹೇಳಿದ್ರೆ ರಾಹು 11ನೇ ಮನೆಯಲ್ಲಿದ್ದಾನೆ, ಹೌಸ್ ಆಫ್ ಫುಲ್ಫಿಲ್ಲಿಂಗ್ ಡಿಸೈರ್ ಮತ್ತು ಉಪಚಯ ಕೂಡ. ಸೊ ಹೇಗೆ ಟ್ರಾನ್ಸಿಷನ್ ಮುಂದುವರೆದಂತೆಲ್ಲ ಇವ್ರಿಗೆ ಒಳ್ಳೆ ಮನಿ ಗೈನು ಈ ರೀತಿ ಆಗುವಂತಹ ಸಾಧ್ಯತೆ ಇರುತ್ತೆ. ಬಟ್ ಒಂದು ಕಂಡೀಷನ್ ಏನಂತ ಹೇಳಿದ್ರೆ ಈ ಒಂದು ಟ್ರಾನ್ಸಿಷನ್ ಅಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದಂಥದ್ದು ಯಾವ ಗ್ರಹವನ್ನ ರಾಹು ನಿಮ್ಮ ಜಾತಕದಲ್ಲೇ ಟಚ್ ಮಾಡ್ತಿದ್ದಾನೆ. ಉದಾಹರಣೆ, ಕುಂಭದಲ್ಲಿ ಯಾವ ಗ್ರಹ ಇದೆ ಅದನ್ನ ರಾಹು ಟಚ್ ಮಾಡ್ತಿದ್ದಾನೆ ಅನ್ನುವಂಥದ್ದು ನೀವು ಕೇರ್ಫುಲ್ ಆಗಿ ನೋಡ್ಕೋಬೇಕಾಗುತ್ತೆ ಮಿತ್ರರೇ. ಇನ್ನ ಕೇತು ನೋಡ್ತು ಅಂತ ಹೇಳಿದ್ರೆ ಕೇತು ಮೇಷ ಲಗ್ನದವ್ರಿಗೆ 5ನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಾನೆ. 5ನೇ ಮನೆ is the house of kids, house of power ಅಂತ ಕರಿಬಹುದು. ಇಲ್ಲಿ ಈ ಕೇತುವಿನ ಟ್ರಾನ್ಸಿಷನ್ ಅಷ್ಟು ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ಕೇತು ಇಲ್ಲಿ ಮಕ್ಕಳಿಗೆ ತೊಂದರೆ ಮಾಡುವಂತ ಕೆಲಸವನ್ನು ಮಾಡುವ ಚಾನ್ಸಸ್ ಇರ್ತದೆ. ಅಥವಾ ನೀವು ಆಲ್ರೆಡಿ ಏನಾದ್ರೂ ಪವರ್ ಸ್ಟ್ರಗಲ್ ಇದ್ದು ಅಂತ ಹೇಳಿದ್ರೆ ನಿಮ್ಗೆ ಒಂದು ಪೊಸಿಷನ್ ಸಿಗ್ಬೇಕು ಅಥವಾ ಒಂದು ಪ್ರಮೋಷನ್ ಸಿಗ್ಬೇಕು ಅಂತ ನೀವು ಕಾಯ್ತು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಪ್ರಾಬ್ಲಮ್ ಆಗುವಂತಹ ಸಾಧ್ಯತೆಗಳನ್ನ ಕೇತು ಕ್ರಿಯೇಟ್ ಮಾಡ್ತಾನೆ. ಬಟ್ ಅಗೈನ್ ಕೇತು ಇಲ್ಲೇನಾದ್ರೂ ನಿಮ್ಮ ಜಾತಕದ ಸಿಂಹದಲ್ಲಿ ಅಂದ್ರೆ 5ನೇ ಮನೆಯಲ್ಲಿ ಗುರು ಇತ್ತು, ಆ ಗುರುವನ್ನ ಕೇತು ಟಚ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ಪಿರಿಚುಯಾಲಿಟಿಗೆ ಒಳ್ಳೆ ಸಮಯ, ಮಂತ್ರ ಜಪ ಅಥವಾ ಮೆಡಿಟೇಷನ್ಗೆ ಒಳ್ಳೆ ಟೈಮ್ ಅನ್ನ ಕೇತು ಕೊಡ್ತಾನೆ ಅಂತ ಹೇಳ್ಬೋದು. ಬಟ್ ಮೆಟೀರಿಯಲ್ ಪರ್ಸ್ಪೆಕ್ಟಿವ್ ಇಂದ ಅಷ್ಟು ಒಳ್ಳೆ ರಿಸಲ್ಟ್ ಗಳನ್ನ ಕೊಡೋದಿಲ್ಲ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ನಾವು ವೃಷಭ ಲಗ್ನಕ್ಕೆ ಈ ಒಂದು ಟ್ರಾನ್ಸಿಷನ್ ಹೇಗಿದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ವೃಷಭ ಲಗ್ನದ 10ನೇ ಮನೆಯಲ್ಲಿ ರಾಹು ಟ್ರಾನ್ಸಿಟ್ ಆಗ್ತಾ ಇದ್ದಾನೆ. ತನ್ನದೇ ಮನೆಯಲ್ಲಿ ಒಳ್ಳೆ ಫ್ಯಾಂಟಾಸ್ಟಿಕ್ ಅಪರ್ಚುನಿಟಿಯನ್ನ ರಾಹು ಕ್ರಿಯೇಟ್ ಮಾಡ್ತಾನೆ. ಹೇಗೆ ಅಂತ ಹೇಳಿದ್ರೆ, ಸಡನ್ ಆಗಿ ಒಂದು ಜಾಬ್ ಅಲ್ಲಿ ಪೊಸಿಷನ್ ಅಪ್ಗ್ರೇಡೇಷನ್ ಅಥವಾ ಒಂದು ಟ್ರಾನ್ಸ್ಫಾರ್ಮೇಶನ್ ಅನ್ನ ತರುವಂತಹ ಕೆಲಸವನ್ನ ರಾಹು ಮಾಡ್ತಾನೆ. ಅದು ಆಲ್ಮೋಸ್ಟ್ ಪಾಸಿಟಿವ್ ಟ್ರಾನ್ಸ್ಫಾರ್ಮೇಶನ್ ಆಗಿರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಗೈನ್ ಕೇತು ಯಾವ ಒಂದು ಗ್ರಹವನ್ನ ನಿಮ್ಮ ಜಾತಕದಲ್ಲೇ ಟಚ್ ಮಾಡ್ತಿರ್ತಾನೆ. ಉದಾಹರಣೆಗೆ ವೃಷಭದಲ್ಲಿ 10ನೇ ಮನೆಯಲ್ಲಿ ಶನಿ ಇದ್ದಾನೆ ಅಂತ ಅನ್ಕೊಳ್ಳಿ. ಆ ಶನಿಯನ್ನ ರಾಹು ಟಚ್ ಮಾಡ್ತಾ ಇರೋದ್ರಿಂದ ಈಗ ಟ್ರಾನ್ಸಿಷನ್ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ಅನ್ನಂಗಿಲ್ಲ, ಎರಡು ಮ್ಯಾಲಿಫಿಕ್ಗಳ ಗ್ರಹ. ಆದ್ರೆ ಒಳ್ಳೆ ರೈಸ್ ಅನ್ನ over a period of time sudden ಆಗಿ ಕೊಡ್ತಾನೆ. ಯಾಕೆಂತ ಹೇಳಿದ್ರೆ ಸಡನ್ನೆಸ್ ಅನ್ನುವಂಥದ್ದು ರಾಹುವಿನ ಗುಣ. ಇನ್ನ ಕೇತು 4ನೇ ಮನೆಗೆ ಹೋಗ್ತಾನೆ. ಇದು ಅಷ್ಟು ಒಳ್ಳೇದಲ್ಲ. ತಾಯಿಯ ಹೆಲ್ತ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತಹ ಚಾನ್ಸಸ್ ಇರುತ್ತೆ ಮತ್ತು ಮನೆಯಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಕೂಡ ಕ್ರಿಯೇಟ್ ಆಗ್ಬೋದು. ಆದ್ರೆ 4ನೇ ಮನೆ ಮೋಕ್ಷ ತ್ರಿಕೋಣ ಕೂಡ ಆಗಿರೋದ್ರಿಂದ ಯಾರು ತಮ್ಮ ಈಗೋವನ್ನ ಸೈಡ್ಗೆ ಇಡ್ತಾರೋ, ಯಾಕೆಂತ ಹೇಳಿದ್ರೆ ಸಿಂಹ ಸೂರ್ಯನ ಒಂದು ಮನೆ ಆಗಿರೋದ್ರಿಂದ ಯಾರು ಈಗೋವನ್ನ ಸೈಡ್ಗೆ ಇಡ್ತಾರೋ ಅಂತವ್ರಿಗೆ ಕೇತು ಸ್ಪಿರಿಚುಯಾಲಿಟಿಯಲ್ಲಿ ಒಳ್ಳೆ ರೈಸ್ ಅನ್ನು ಕೂಡ ಕೊಡ್ತಾನೆ ಅಂತ ಹೇಳ್ಬೋದು. ಮಿತ್ರರೇ, ಇನ್ ಕೇಸ್ ಏನಾದ್ರೂ ನಾವು ಮಿಥುನ ಲಗ್ನಕ್ಕೆ ಯಾವ ರಿಸಲ್ಟ್ ಕೊಡ್ತಾನೆ ಕೇತು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ರಾಹು ಇವರ 9ನೇ ಮನೆಯಲ್ಲೇ ಟ್ರಾನ್ಸಿಷನ್ ಆಗ್ತಾ ಇರೋದ್ರಿಂದ ನಿಮ್ಮ ಮತ್ತು ನಿಮ್ಮ ತಂದೆ ಅಥವಾ ನಿಮ್ಮ ಬಾಸಸ್ ಇವರುಗಳ ವಿಷಯದಲ್ಲಿ ಒಂದು ನಿಮ್ಗೆ ಏನಾದ್ರೂ ಸಣ್ಣ ಪುಟ್ಟ ಕ್ಲಾಶಸ್ ಅಥವಾ ಡಿಫರೆನ್ಸ್ ಆಫ್ ಒಪಿನಿಯನ್ ಅನ್ನ ಕೊಡ್ಬೋದು. ನಿಮ್ಮ ಒಂದು ಬಿಲೀಫ್ ಸಿಸ್ಟಮ್ ಏನಿದೆ ಅದರಲ್ಲಿ ಬಹಳ ಚೇಂಜಸ್ ಬರುವಂತಹ ಚಾನ್ಸಸ್ ಇರ್ತದೆ. ರ್ಯಾಡಿಕಲ್ ಚೇಂಜಸ್ ಕೂಡ ಆಗ್ಬೋದು. ಕೆಲವೊಮ್ಮೆ ಏನಾದ್ರೂ 9ನೇ ಮನೆಯಲ್ಲಿ ನಿಮ್ಮ ಬುಧ ಇತ್ತು ಅಂತ ಹೇಳಿದ್ರೆ ಅಥವಾ ಶನಿ ಇತ್ತು ಅಂತ ಹೇಳಿದ್ರೆ ರ್ಯಾಡಿಕಲ್ ಟ್ರಾನ್ಸ್ಫಾರ್ಮೇಶನ್ ಅನ್ನು ಕೂಡ ಕೊಡ್ತಾನೆ. ಮತ್ತು ಕೇತು ನಿಮ್ಮ 3ನೇ ಮನೆಗೆ ಬರೋದ್ರಿಂದ ಕೇತು 3ನೇ ಮನೆಯಲ್ಲಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಯಾವ ಗ್ರಹವನ್ನ ಟಚ್ ಮಾಡ್ತಾನೆ ಅದು ಬಹಳ ಮುಖ್ಯ ಆಗುತ್ತೆ. ಉದಾಹರಣೆಗೆ ನಿಮ್ಮ 3ನೇ ಮನೆಯಲ್ಲಿ ಏನಾದ್ರೂ ಆಲ್ರೆಡಿ ಗುರು ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಬಹಳ ಸ್ಪಿರಿಚುಯಾಲಿಟಿ ಅಥವಾ ಈ ವಿಷಯಕ್ಕೆ ಸಂಬಂಧಪಟ್ಟಿದ್ದಂತಹ ನೀವು ಹೊಸ ಇನಿಷಿಯೇಟಿವ್ ನ ತಗೋಬಹುದು. ಉದಾಹರಣೆಗೆ ಹೊಸ ಬುಕ್ ಅನ್ನ ಓದ್ಬೋದು, ಸ್ಪಿರಿಚುಯಾಲಿಟಿ ಬುಕ್ ಅನ್ನ. ಈ ರೀತಿ ಶುಕ್ರ ಇತ್ತು ಅಂತ ಹೇಳಿದ್ರೆ ನೀವೇನಾದ್ರೂ ಆಕ್ಟಿಂಗ್ ಕ್ಲಾಸಸ್ ಸೇರ್ಕೋಬಹುದು ಅಥವಾ ಏನಾದ್ರೂ ಕತೆ ಕವನಗಳನ್ನ ಓದೋದು ಅಭ್ಯಾಸ ಮಾಡ್ಕೋಬಹುದು. ಬೇಸಿಕಲಿ ಹೇಳ್ಬೇಕಂತ ಹೇಳಿದ್ರೆ ಹೊಸ ಇನಿಷಿಯೇಟಿವ್ ಅನ್ನ ಕೇತು ನಿಮ್ಗೆ ಅಲ್ಲಿ ಕೊಡ್ತಾನೆ. ಇನ್ ಕೇಸ್ ಏನಾದ್ರೂ ನಾವು ಕರ್ಕಾಟಕ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ರಾಹು ಅಷ್ಟಮದಲ್ಲಿ ಟ್ರಾವೆಲ್ ಮಾಡ್ತಿರ್ತಾನೆ, ಟ್ರಾನ್ಸಿಟ್ ಮಾಡ್ತಿರ್ತಾನೆ. ಇದು ಅಷ್ಟು ಒಳ್ಳೆಯದಲ್ಲ. ನಿಮ್ಗೆ ಏನಾದ್ರೂ ಸಡನ್ ಆಗಿ ಗೇನ್ಸ್ ಇತ್ತು ಅಂತ ಹೇಳಿದ್ರೆ ದುಡ್ಡು ಬರೋದನ್ನ ರಾಹು ಕೊಡ್ಬೋದು. But at the same time health ಪ್ರಾಬ್ಲಮ್ಗಳನ್ನ create ಮಾಡುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ. At the same time Ketu 2ನೇ ಮನೆಗೆ ಹೋಗ್ತಾ ಇರೋದ್ರಿಂದ ಇದು ಅಷ್ಟು ಒಳ್ಳೇದಲ್ಲ.
ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಫೈನಾನ್ಸ್ ಮೇಲೆ ಒಂದು ಸಣ್ಣ ಪುಟ್ಟ ಇಂಪ್ಯಾಕ್ಟ್ ಆಗುವಂತಹ ಚಾನ್ಸಸ್ ಇದ್ದೇ ಇರುತ್ತೆ. ಅಗೈನ್ ರಾಹು 8ನೇ ಮನೆ ಮತ್ತು ಕೇತು 2ನೇ ಮನೆ, ಈ ಒಂದು ಇದೆಯಲ್ಲ, ಇದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಬೇರೆಯವ್ರ ದುಡ್ಡು ನಿಮಗ್ ಬರೋದು ಅಥವಾ ನಿಮ್ಮ ದುಡ್ಡು ಬೇರೆಯವ್ರಿಗೆ ಹೋಗೋದು, ಆ ಲಾಸಸ್ ಮತ್ತು ಪ್ರಾಫಿಟ್ ಅನ್ನ ತೋರಿಸೋದ್ರಿಂದ ಈ ಒಂದು ಟ್ರಾನ್ಸಿಷನ್ ಅಲ್ಲಿ ನಿಮ್ಗೆ ಮನಿ ವೈಸ್ ಲಾಸು ಇರುತ್ತೆ, ಪ್ರಾಫಿಟ್ ಇರುತ್ತೆ. ಆದ್ರೆ ಹೆಲ್ತ್ ಅನ್ನುವಂಥದ್ದು ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ನೀವು ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಮತ್ತೆ ಕೇತು 2ನೇ ಮನೆಯಲ್ಲಿ ನಿಮ್ಗೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಫುಡ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಅನ್ನ ನಿಮ್ಗೆ ಕೊಡೋದಿಲ್ಲ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ನಾವು ಸಿಂಹ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಲಗ್ನದಲ್ಲೇನೆ ಕೇತು ಬರ್ತಾ ಇದ್ದಾನೆ ಮತ್ತು 7ನೇ ಮನೆಯಲ್ಲಿ ರಾಹು ಬರ್ತಾ ಇದ್ದಾನೆ. ಯೂಶಲಿ ಸಿಂಹ ಲಗ್ನದವ್ರಿಗೆ ಮ್ಯಾರೇಜ್ ಅಲ್ಲಿ ಒಂದು ಈಗೋ ಕ್ಲಾಶ್ ಅನ್ನುವಂಥದ್ದು ಇದ್ದೇ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಲಗ್ನಾಧಿಪತಿ ಸೂರ್ಯನ್ಗೂ 7ನೇ ಮನೆ ಅಧಿಪತಿಗೂ ಶನಿಗೂ ಅಷ್ಟು ಆಗ್ಬರೋದಿಲ್ಲ. ಬಟ್ ಅಗೈನ್ ರಾಹುನು ನಾವು 7ನೇ ಮನೆ ಅಧಿಪತಿ ಅಂತ ಕನ್ಸಿಡರ್ ಮಾಡ್ಕೊಳ್ಳೋದಾಯ್ತು ಅಂತ ಹೇಳಿದ್ರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಥವಾ ನಿಮ್ಮ ಫಿಸಿಕಲ್ ಇಂಟಿಮೆಸಿಯಲ್ಲಿ ಒಂದು ಬದಲಾವಣೆಯನ್ನು ತರುವಂತಹ ಚಾನ್ಸಸ್ ರಾಹು ಜಾಸ್ತಿ ಇರುತ್ತೆ. ಅದು ಹೇಗೆ ತರ್ತಾನೆ ಅಂತ ಹೇಳಿದ್ರೆ ದಶಾಭುಕ್ತಿಗಳು ಮತ್ತು ನಿಮ್ಮ ಜಾತಕದ 7ನೇ ಮನೆಯಲ್ಲಿ ಯಾವ ಗ್ರಹವನ್ನ ರಾಹು ಟಚ್ ಮಾಡ್ತಾನೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಈ ದರದ ಕೇಸು ಕೇತು ನಿಮ್ಮ ಲಗ್ನದಲ್ಲಿ ಕುಳಿತುಕೊಂಡಿರೋದ್ರಿಂದ ಸ್ವಲ್ಪ ನಿಮಗೆ ನಿಮ್ಮ ಮೇಲೆ ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಆಗುವಂತೆ ಮಾಡ್ತಾನೆ. ಯಾಕೆಂತ ಹೇಳಿದ್ರೆ ಸಿಂಹ ಲಗ್ನದವ್ರಿಗೆ ಇನ್ ಜನರಲ್ ಆಗಿ ನೋಡ್ತು ಅಂತ ಹೇಳಿದ್ರೆ ಒಂದು ಈಗೋ ಇರುತ್ತೆ, ನಾನು ಅನ್ನುವಂಥದ್ದು ಅಥವಾ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಂತಾನೂ ಕೂಡ ಕರಿಬಹುದು. ಅದಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ ನಿಮ್ಮ ಆಪೋಸಿಟ್ ಪಾರ್ಟ್ನರ್, ಒಂದನೇ ಮನೆ ನೀವಾಯ್ತು ಅಂತ ಹೇಳಿದ್ರೆ 7ನೇ ಮನೆ ನಿಮ್ಮ ಆಪೋಸಿಟ್ ಪಾರ್ಟ್ನರ್ ಆಗುತ್ತೆ. ನಿಮ್ಮ ಪಾರ್ಟ್ನರ್ಗಳ ಕೆಲವೊಂದು ಆಕ್ಟಿವಿಟೀಸು ನಿಮ್ಮ ಈಗೋವನ್ನು ಡ್ಯಾಮೇಜ್ ಮಾಡುವಂತಹ ಚಾನ್ಸಸ್ ಇರ್ತದೆ. ಮಿತ್ರ, ಇನ್ ಕೇಸ್ ಏನಾದ್ರೂ ನಾವು ಕನ್ಯಾಗೆ ಈ ಟ್ರಾನ್ಸಿಷನ್ ಹೇಗಿದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ 12ನೇ ಮನೆಯಲ್ಲಿ ಕೇತು ಹೋಗ್ತಾನೆ. 12ನೇ ಮನೆ Ketu is a fantastic placement. ಅಲ್ಲೇನಾದ್ರೂ ಆತ ಬೆನಿಫಿಟ್ಸ್ ಗಳನ್ನ ಟಚ್ ಮಾಡ್ತಿದ್ದ ಅಂತ ಹೇಳಿದ್ರೆ, ಉದಾಹರಣೆಗೆ ಗುರು ಅಥವಾ ಶುಕ್ರ ಪ್ರಿಫರೇಬಲಿ 12ನೇ ಮನೆಯಲ್ಲಿ ಟಚ್ ಮಾಡ್ತಿದ್ದ ಅಂತ ಹೇಳಿದ್ರೆ ಒಳ್ಳೆ ಸ್ಪಿರಿಚುವಲ್ ಜ್ಞಾನವನ್ನ ಕೊಡ್ತಾನೆ, ಡಿವೋಷನ್ ಅನ್ನ ಕೊಡ್ತಾನೆ, ಸರೆಂಡರ್ ಆಗೋದಕ್ಕೆ ಒಳ್ಳೆ ಕೆಪಾಸಿಟಿಯನ್ನ ಕೊಡ್ತಾನೆ. At the same time Rahu 6ನೇ ಮನೆಯಲ್ಲಿ ತನ್ನ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಾ ಇರೋದು ಒಳ್ಳೆ ಕಾಂಬಿನೇಷನ್. ಯಾವ್ದಾದ್ರು ಡೆಪ್ಟ್ಸು, ಡಿಸೀಸಸ್ ಅಥವಾ ಫೈಟ್ ಮಾಡ್ತಿದ್ರೆ ಕೋರ್ಟ್ ಕೇಸು, ಪೊಲೀಸ್ ಕೇಸ್ಗಳಿತ್ತು ಅಂತ ಹೇಳಿದ್ರೆ ಫೈಟಿಂಗ್ಗೆ ಒಳ್ಳೆ ಕೆಪಬಿಲಿಟಿಯನ್ನು ಕೊಡ್ತಾನೆ. ಇನ್ಫ್ಯಾಕ್ಟ್ ಅಲ್ಲೇನಾದ್ರೂ ಆಲ್ರೆಡಿ ಶನಿ ಇತ್ತು ಅಂತ ಹೇಳಿದ್ರೆ ಅಲ್ಲಿ ರಾಹುವಿನ ಟ್ರಾನ್ಸಿಷನ್ ಸಡನ್ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಬಟ್ ಫೈಟ್ ಮಾಡೋದಕ್ಕೆ ಒಳ್ಳೆ ಎಬಿಲಿಟಿಯನ್ನ ಕೊಡುತ್ತೆ. ಇನ್ ಕೇಸ್ ಕುಜ ಇತ್ತು ಅಂತ ಹೇಳಿದ್ರು ಅಲ್ಲಿ ನಿಮ್ಗೆ ಸಡನ್ ಫೈಟ್ ಮಾಡೋಕೆ ಒಂದು ಪುಷ್ ಬೇಕು ಅಂತ ಹೇಳಿದ್ರೆ ಒಂದು ಪುಷ್ ಮಾಡುವಂತ ಕೆಪಾಸಿಟಿಯನ್ನ ನಿಮ್ಗೆ ರಾಹು ಅಲ್ಲಿ ಒದಗಿಸ್ಕೊಡ್ತಾನೆ. ಮಿತ್ರ, ಇನ್ ಕೇಸ್ ನಾವೇನಾದ್ರೂ ತುಲಾ ಲಗ್ನವನ್ನ ನೋಡೋದಾಯ್ತು ಅಂತ ಹೇಳಿದ್ರೆ ತುಲಾ ಲಗ್ನಕ್ಕೆ 5ನೇ ಮನೆಯಲ್ಲಿ ಆ ರಾಹುವಿನ ಒಂದು ಟ್ರಾನ್ಸಿಷನ್ ಆಗ್ತಾ ಇದೆ. ಇದು ಹೇಗಿರುತ್ತೆ ಅಂತ ಹೇಳಿದ್ರೆ ರಾಹು 5ನೇ ಮನೆಯಲ್ಲಿ ಟ್ರಾನ್ಸಿಟ್ ಮಾಡ್ತು ಅಂತ ಹೇಳಿದ್ರೆ ಸಡನ್ ಪೊಸಿಷನ್ ಅಲ್ಲಿ ಅಪ್ಗ್ರೇಡ್ ಕೊಡುವಂತಹ ಚಾನ್ಸಸ್ ಇರ್ತದೆ. ಎಕ್ಸ್ಪೆಕ್ಟೇ ಮಾಡಿರಲ್ಲ, ಬಟ್ ನೀವು ಒಂದು ಅನ್ಕೊಂಡಿರ್ತೀರ ನನಗೊಂದು ಪೊಸಿಷನ್ ಅಪ್ಗ್ರೇಡೇಷನ್ ಬೇಕು ಅಥವಾ ನನಗೊಂದು ಪ್ರಮೋಷನ್ ಬೇಕು ಅಂತ ಸಡನ್ ಆಗಿ ಕೊಡ್ತಾನೆ ರಾಹು. ಎಗೈನ್ ಯಾವ ಗ್ರಹ ಟಚ್ ಮಾಡ್ತಾನೆ ಅನ್ನುವಂಥದ್ದು ಮುಖ್ಯ ಆಗಿರುತ್ತೆ. ಮತ್ತು ಕೇತುವಿನ ಟ್ರಾನ್ಸಿಷನ್ ಇಲ್ಲಿ 11ನೇ ಮನೇಲಿ ಆಗ್ತಾ ಇದೆ, ಹೌಸ್ ಆಫ್ ಡಿಸೈರ್ಸ್ ಅಲ್ಲಿ ಆಗ್ತಾ ಇದೆ. ಇದು ಅಷ್ಟು ಒಳ್ಳೇದಲ್ಲ. ಬಟ್ ಇನ್ ಕೇಸ್ ಕೇತು ನಿಮ್ಮ ಜಾತಕದಲ್ಲಿ ಒಳ್ಳೆ ಅಧಿಪತಿಯನ್ನ ಟಚ್ ಮಾಡ್ತಾ ಇದ್ದಾನೆ, ಉದಾಹರಣೆಗೆ ಬುಧನ ಟಚ್ ಮಾಡ್ತೀನಿ ಅಂತ ಹೇಳಿದ್ರೆ ಒಳ್ಳೆಯ ಗೈನ್ ಅನ್ನ ಮಾತ್ರ ಕೊಡ್ತಾನೆ. But at the same time spiritual ಗ್ರಹ 11ನೇ ಮನೆಯಲ್ಲಿ ಅಷ್ಟು ಒಳ್ಳೇದನ್ನ ಮಾಡೋದಿಲ್ಲ, ಸ್ವಲ್ಪ ಐಸೋಲೇಟ್ ಮಾಡಬಹುದು. ಯಾಕೆಂತ ಹೇಳಿದ್ರೆ 11ನೇ ಮನೆ is the house of friend circle ಅಂತ ಕೂಡ ಕರೆಯೋದ್ರಿಂದ ಸ್ವಲ್ಪ ಐಸೋಲೇಟ್ ಕೂಡ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಮಿತ್ರರೇ, ಇನ್ ಕೇಸ್ ನಾವೇನಾದ್ರೂ ವೃಶ್ಚಿಕ ಲಗ್ನಕ್ಕೆ ಈ ಟ್ರಾನ್ಸಿಷನ್ ನೋಡೋದಾಯ್ತು ಅಂತ ಹೇಳಿದ್ರೆ 4ನೇ ಮನೆಯಲ್ಲಿ ರಾಹುವಿನ ಟ್ರಾನ್ಸಿಷನ್ ಆಗ್ತಾ ಇದೆ. 4ನೇ ಮನೆಯಲ್ಲಿ ರಾಹುವಿನ ಟ್ರಾನ್ಸಿಷನ್ ಆಗ್ತಾ ಇರೋದ್ರಿಂದ ನಿಮ್ಮ ಸ್ಲೀಪ್ ಅನ್ನ ಸ್ವಲ್ಪ ಡಿಸ್ಟರ್ಬ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಅಪ್ಸ್ ಅಂಡ್ ಡೌನ್ಸ್ ಅಥವಾ ಜಗಳಗಳು ಡೊಮೆಸ್ಟಿಕ್ ಆಗಿ ಅಥವಾ ಕಾನ್ಸ್ಪಿರಸಿಗಳು ನಡೆಯುವಂತಹ ಚಾನ್ಸಸ್ ಇರ್ತದೆ. At the same time Ketu 10ನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಿರೋದ್ರಿಂದ ಕರ್ಮಸ್ಥಾನದಲ್ಲಿ ನಿಮಗೆ ಒಂದು ಕೇತುವಿನ ಕೆಲಸ ಮಾಡುವಂತಹ ಎಬಿಲಿಟಿಯನ್ನ ಇನ್ಕ್ರೀಸ್ ಮಾಡ್ತಾನೆ ಕೇತು. ಯಾಕೆ ಅಂತ ಹೇಳಿದ್ರೆ ಅದರಲ್ಲೂ ಎಸ್ಪೆಷಲಿ ಸ್ಪಿರಿಚುಯಾಲಿಟಿ ಕಡೆ ಯಾರು ವಾಲಿರ್ತಾರೋ ಅಂಥವ್ರಿಗೆ 10ನೇ ಮನೆಯಲ್ಲಿ ಕೇತು ಸ್ಪಿರಿಚುವಲ್ ಕೆಲಸಗಳನ್ನ ಮಾಡೋದಕ್ಕೆ ಬಹಳ ಪ್ರಮೋಟ್ ಮಾಡ್ತಾನೆ. ಬಟ್ ಮೆಟೀರಿಯಲ್ ಕೆಲಸ ಮಾಡೋದಕ್ಕೆ ಕೇತು ಅಷ್ಟು ಪ್ರಮೋಟ್ ಮಾಡೋದಿಲ್ಲ ಈ ಮನೆಯಲ್ಲಿ. ಮಿತ್ರರೇ, ಇನ್ ಕೇಸ್ ಏನಾದರೂ ನಾವು ಧನುರ್ ಲಗ್ನಕ್ಕೆ ಈ ಒಂದು ಟ್ರಾನ್ಸಿಷನ್ ಇದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ರಾಹು 3ನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತದಾನೆ. ಒಳ್ಳೆ ಕಾಂಬಿನೇಷನ್. ರಾಹು ಹೊಸ ಇನಿಷಿಯೇಟಿವ್ ಅನ್ನ ಎತ್ಕೊಳ್ಳೋದಕ್ಕೆ ಯಾವುದೇ ರೀತಿ ಆಗ್ಬೋದು, ಹೊಸ ಇನಿಷಿಯೇಟಿವ್ ಅನ್ನ ಎತ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಮಾಡ್ತಾನೆ. ಮತ್ತು ರಾಹುವಿನ ಮನೆಯಲ್ಲಿ ಮೂರನೇ ಟ್ರಾನ್ಸಿಷನ್ ನಿಮಗೆ ಜಿಮ್ಗೆ ಹೋಗೋದಕ್ಕೂ ಹೆಲ್ಪ್ ಮಾಡ್ತಾನೆ. ಮ್ಯಾಲಿಫಿಕ್ಸ್ ಏನಾದರೂ ಮೂರನೇ ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಜಿಮ್ಗೆ ಹೋಗೋದು, ಬಾಡಿ ಬಿಲ್ಡಿಂಗ್ ಮಾಡೋದು, ಈ ರೀತಿ ಕೆಲಸಗಳಿಗೆ ಬಹಳ ಹೆಲ್ಪ್ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ ಮೂರನೇ ಮನೆ is the house of will power. ನೀವು ದೈಹಿಕವಾಗಿ ಏನೇ ಮಾಡೋದಾಯ್ತು ಅಂತ ಹೇಳಿದ್ರು ನಿಮಗೆ ಒಂದು ಒಳ್ಳೆ will power ಬೇಕಾಗುತ್ತೆ. ಇನ್ನು ಕೇತುವಿನ ಟ್ರಾನ್ಸಿಷನ್ ನೋಡೋದಾಯ್ತು ಅಂತ ಹೇಳಿದ್ರೆ ಕೇತು ಒಂಬತ್ತನೇ ಮನೆ ಫ್ಯಾಂಟಾಸ್ಟಿಕ್ ತ್ರಿಕೋಣದಲ್ಲಿ ಟ್ರಾನ್ಸಿಷನ್ ಮಾಡ್ತಾ ಇದ್ದಾನೆ. ನೀವೇನಾದ್ರೂ ಯಾವ್ದಾದ್ರು ಗುರುಗಳನ್ನ ವಿಸಿಟ್ ಮಾಡಬೇಕು ಅಂತ ಹೇಳ್ಕೊಂಡ್ರೆ ಅಥವಾ ದೇವಸ್ಥಾನಗಳಿಗೆ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಮುಕ್ತಿಯನ್ನ ಪಡೆಯೋದಕ್ಕೆ ಇದಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿ ಆಕ್ಟ್ ಮಾಡುತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ನಾವು ಮಕರ ಲಗ್ನಕ್ಕೆ ಈ ಒಂದು ಟ್ರಾನ್ಸಿಷನ್ ಹೇಗಿದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಎರಡನೇ ಮನೆಯಲ್ಲೇ ರಾಹು. ಸೊ ಇಂಥವ್ರ ಲ್ಯಾಂಗ್ವೇಜ್ ಬಗ್ಗೆ ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಮಕರ ಲಗ್ನದವರು ಯಾರ ಮೇಲಾದ್ರೂ ಕೆಟ್ಟ ಲ್ಯಾಂಗ್ವೇಜ್ ಅಥವಾ ಇಂಥದ್ದೇನಾದ್ರು ಪ್ರಯೋಗ ಆಗುವಂತ ಚಾನ್ಸಸ್ ಇರ್ತದೆ. But at the same time ಒಂದು ಡಿಪ್ಲೊಮೆಸಿಯನ್ನು ಕೂಡ ರಾಹು ಎರಡನೇ ಮನೆಯಲ್ಲಿ ತಂದು ಕೊಟ್ಟೆ ಕೊಡ್ತಾನೆ. ಬಟ್ ಎರಾಟಿಕ್ ಆಗಿ ಸಡನ್ ಆಗಿ ಏನಾದ್ರೂ ಒಂದು ಅಂದ್ಬಿಟ್ಟು ಅದರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಇವ್ರಿಗೆ ಎಂಟನೇ ಮನೆಯಲ್ಲಿ ಕೇತು ಟ್ರಾನ್ಸಿಷನ್ ಆಗ್ತಾ ಇದೆ, ಇದಷ್ಟು ಒಳ್ಳೇದಲ್ಲ. ಹೆಲ್ತ್ ಎಸ್ಪೆಷಲಿ ನಿಮ್ಮ ಎಕ್ಸ್ಕ್ರೀಷನ್ ಸಿಸ್ಟಮ್ ಅಂತ ಏನಿದೆ ಬಾಡಿಯಲ್ಲಿ, ಗುದದ್ವಾರ, ಈ ರೀತಿ ಒಂದು ಇಶ್ಯೂಗಳನ್ನ ಕೊಡುವಂತಹ ಚಾನ್ಸಸ್ ಇರುತ್ತೆ. ಕೊಡ್ಲೇಬೇಕಂತೇನಿಲ್ಲ, ಅದು ನಿಮ್ಮ ಜನ್ಮದ ಒಂದು ಕಂಜಕ್ಷನ್ಗಳು ಗಳೇಗಿವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರೆ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸು, ಮಾನಿಟರಿ ಲಾಸಸ್ಸು ಇದನ್ನ ಕ್ರಿಯೇಟ್ ಮಾಡ್ತಾನೆ. ಬಟ್ ಸ್ಪಿರಿಚುಯಾಲಿಟಿನ ಚೆನ್ನಾಗಿ ಪ್ರಮೋಟ್ ಮಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ 8ನೇ ಮನೆ ನಿಮ್ಮ ಮೋಕ್ಷ ತ್ರಿಕೋಣ ಆಗುತ್ತೆ. ಏನ್ ಮಾಡ್ತಾನೆ ಅಂದ್ರೆ ಕೇತು ಸಡನ್ ಆಗಿ ಕರ್ಮವನ್ನ ಡಿಸಿಪೇಟ್ ಮಾಡೋದ್ರಿಂದ, ಆಲ್ಮೋಸ್ಟ್ ನೆಗೆಟಿವ್ ಕರ್ಮಗಳನ್ನ ಡಿಸಿಪೇಟ್ ಮಾಡೋದ್ರಿಂದ ನಿಮಗೆ ಒಂದು ರಿಲೀಫ್ ಅನ್ನುವಂಥದ್ದು ಆ ಕರ್ಮಗಳ ಕಳೆದ ಮೇಲೆ ಸಿಗುತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ನಾವು ಕುಂಭ ಲಗ್ನಕ್ಕೆ ಟ್ರಾನ್ಸಿಷನ್ ನೋಡ್ತಾ ಇದ್ರೆ ರಾಹು ಮತ್ತು ಕೇತುವಿನ ಟ್ರಾನ್ಸಿಷನ್ ಅಗೈನ್ ಸಿಂಹಕ್ಕೆ ಆದಂತೆನೆ ಲಗ್ನ ಮತ್ತು 7ನೇ ಮನೆಯಲ್ಲಿ ಆಗ್ತಾ ಇದೆ. ಬಟ್ ಇವ್ರುಗಳ ಲಗ್ನದಲ್ಲೇ ಟ್ರಾನ್ಸಿಷನ್ ಆಗ್ತಾ ಇರೋದ್ರಿಂದ ಒಳ್ಳೆ ಚಾರ್ಮ್ ಅನ್ನ ರಾಹು ತಂದು ಕೊಡ್ತಾನೆ. ಮತ್ತೆ ಅದು ಅಲ್ಲದೆ ಇವ್ರಿಗೆ ಒಂದು ಡಿಪ್ಲೊಮೆಸಿ ಅನ್ನುವಂಥದ್ದು ಕೂಡ ರಾಹು ಕೊಡ್ತಾನೆ. ಆದ್ರೆ ಕೇತು 7ನೇ ಮನೆಯಲ್ಲಿ ಕಾಮ ತ್ರಿಕೋಣದಲ್ಲಿ ಅಷ್ಟು ಪ್ಲೇಸ್ಮೆಂಟ್ ಒಳ್ಳೇದಲ್ಲ. ರಿಲೇಶನ್ಶಿಪ್ ಅಲ್ಲಿ, ಅದರಲ್ಲೂ ಫಿಸಿಕಲ್ ಇಂಟಿಮಿಸಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತಹ ಚಾನ್ಸಸ್ ಇರ್ತದೆ. ಅಥವಾ ಮೆಟೀರಿಯಲಿಸ್ಟಿಕ್ ಆಗಿ daily day to day business ಮಾಡ್ತಾರಲ್ಲ ಅಂತವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಮಿತ್ರ, ಇನ್ ಕೇಸ್ ಏನಾದ್ರೂ ಮೀನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಮೀನಕ್ಕೆ 12ನೇ ಮನೆಯಲ್ಲಿ ರಾಹು ಬರ್ತಾನೆ. ಇದು ಅಗೈನ್ ಸ್ಲೀಪ್ ಅನ್ನು ಡಿಸ್ಟರ್ಬ್ ಮಾಡುತ್ತೆ, ಅಷ್ಟು ಒಳ್ಳೇದಲ್ಲ. ಅಟ್ the same time ನಿಮ್ಮ ಒಂದು ಆಲೋಚನೆಯನ್ನ ತೀರಾ ಎಕ್ಸ್ಟ್ರೀಮ್ ಮಟ್ಟಕ್ಕೆ ತಗೊಂಡೋಗುತ್ತೆ. ಅಂತ ಹೇಳಿದ್ರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನುವಂಥ ಆಸೆಗಳೇನು ಇರ್ತದೆ, ಬಟ್ ಮಾಡಬೇಕಾದ್ರೆ ಅದು ನಿಮಗೆ ಬಹಳ ಕಷ್ಟ ಆಗುತ್ತೆ. ನೀವೇನು ಹೇಳ್ತೀರಾ ಅದನ್ನ ಮಾಡೋದಕ್ಕೆ ಕಷ್ಟ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಸ್ವಲ್ಪ ಲಾಸಸ್ಸು ಇದರಿಂದ ಕ್ರಿಯೇಟ್ ಆಗುವಂಥದ್ದು, ಅದರಿಂದ ಮೆಂಟಲ್ ಡಿಸ್ಟರ್ಬ್ ಆಗುವಂಥ ಚಾನ್ಸಸ್ ಇರ್ತದೆ. ಬಟ್ ಕೇತು 6ನೇ ಮನೆಗೆ ಬಂದಿದೆ. ಕೇತು ಮೋಕ್ಷಕಾರಕ, 12ನೇ ಮನೆ ಕಾರಕ, ಬಟ್ 6ನೇ ಮನೆಯಲ್ಲಿ ಫೈಟ್ ಮಾಡೋದಕ್ಕೆ ಇದಷ್ಟು ಒಳ್ಳೇದಲ್ಲ. ಇದು ಒಳ್ಳೆ ಕಾಂಬಿನೇಷನ್ ಏನಕ್ಕೆ ಗಿವಿಂಗ್ ಅಪ್ the fight. ಯಾರಾದ್ರೂ ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟರು ಅಂದ್ರೆ ಇರ್ಲಿ ಬೇಡಪ್ಪ, ದೇವ್ರು ನೋಡ್ಕೊಳ್ಳಿ, ನಾನು ಮಾಡಲ್ಲ ಅಂತಾರಲ್ಲ, ಆ ಕಾಂಬಿನೇಷನ್ ಇದು. ಬಟ್ ನೀವು ಫೈಟ್ ಮಾಡ್ತೀರಾ ಅಂತ ಹೇಳಿದ್ರೆ ಇದು ಅಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ಲ. ಮಿತ್ರರೇ, ಇದಿಷ್ಟು ಬೇರೆ ಬೇರೆ ಲಗ್ನಕ್ಕೆ ಮತ್ತು ರಾಹು ಕೇತುವಿನ ಟ್ರಾನ್ಸಿಷನ್. ಇನ್ ಜನರಲ್ ಆಗಿ ಓವರ್ ಆಗಿ ನೋಡೋದಾಯ್ತು ಅಂತ ಹೇಳಿದ್ರೆ ರಾಹುವಿನ ಒಂದು ಟ್ರಾನ್ಸಿಷನ್ ತುಂಬಾ ಚೆನ್ನಾಗಿದೆ. ಯಾಕೆ ಅಂತ ಹೇಳಿದ್ರೆ ರಾಹು ಕ್ರೇವ್ ಮಾಡೋದೇನು ನೇಮು, ಫೇಮು ಇತ್ಯಾದಿಗಳನ್ನ ಕ್ರೇವ್ ಮಾಡ್ತಾನೆ. ಆತ ಅದೇ ಮನೆಯಲ್ಲಿರೋದ್ರಿಂದ, ಅದೇ ರಾಶಿಯಲ್ಲಿರೋದ್ರಿಂದ ಪಬ್ಲಿಕ್ ರಿಲೇಟೆಡ್ ಯಾರು ಕನೆಕ್ಟ್ ಆಗಿದ್ದಾರೆ ಅವ್ರಿಗೆ ಒಳ್ಳೆ ಒಂದು ಟೈಮ್ ಅಂತ ಹೇಳ್ಬೋದು. ಬಟ್ ಕೇತು ಮೋಕ್ಷಕಾರಕ ಆಗಿದ್ದಾನೆ, ಬಟ್ ಅವನು ಪವರ್ ಸ್ಥಾನದಲ್ಲಿ ಹೋಗ್ತಾ ಇರೋದ್ರಿಂದ ಇದು ಅಷ್ಟು ಒಳ್ಳೇದಲ್ಲ, ಡಿಟ್ಯಾಚ್ಮೆಂಟ್ ಅನ್ನ ಕೊಡ್ತಾನೆ. ಆದ್ರಿಂದ ಕೇತು ನಿಮ್ಮ ಜಾತಕದಲ್ಲಿ ಏನ್ ಮಾಡ್ತಿದ್ದಾನೆ ಅಥವಾ ಯಾರನ್ನ ಟಚ್ ಮಾಡ್ತಿದ್ದಾನೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಮಿತ್ರರೇ, ಓವರ್ ಆಲ್ ಆಗಿ ಒಂದು ರೆಮಿಡಿ ರಾಹು ಕೇತುಗೆ ಏನಂತ ಹೇಳಿದ್ರೆ ಬಿಸ್ನೆಸ್ ಮಾಡೋ ಟೈಮಲ್ಲಿ ಬಿಸ್ನೆಸ್ ಮಾಡಬೇಕು, ಸ್ಪಿರಿಚುವಲ್ ಆಗೋ ಟೈಮಲ್ಲಿ ಸ್ಪಿರಿಚುವಲ್ ಆಗಬೇಕು ಅನ್ನುವಂಥದ್ದನ್ನೇ. ಇನ್ನು ಎರಡನೇದಾಗಿ ಭೈರವ ಅಥವಾ ಶಿವನ ಆರಾಧನೆಯನ್ನ ಎಗೇನ್ ಈ ಒಂದು ಕಾಂಬಿನೇಷನ್ ಇಂದ ಅಥವಾ ಈ ಒಂದು ಟ್ರಾನ್ಸಿಷನ್ ಇಂದ ರಿಲೀಫ್ ಪಡೆಯೋದಕ್ಕೆ ನೀವೆಲ್ಲ ಅದು ಮಾಡ್ಬೋದಾಗಿರುತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.